ಇವತ್ತು ಬಸಳೆ ಪುಂಡಿ ಮಾಡುವಂತ ನೋಡಿ, ಪಿಟೆ ಪಿಟ್ಟೆ ಪುಂಡಿ ಅಲ್ಲ, ಹಾಗಾಗಿ ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಸಣ್ಣ ಸಣ್ಣ ಪುಂಡಿ.
ನಾವು ಸ್ಲೋ ಮೋಷನ್ ಅಂತ.
ಬಣ್ಕಲ್ ಹತ್ರ ಒಂದು ಪ್ಲೇಸ್ ಆಗ್ತಿದೆ. ನಿನ್ನ ಚಿಕನ್ ಸಾರು ಆಲ್ರೆಡಿ. ಇವತ್ತು ನೆಟ್ಫ್ಲಿಕ್ಸ್ ಅಲ್ಲಿ ಈಗ ಬಂದು ಎಲ್ಲ ಫ್ರೆಶ್ ಅಪ್ ಆಗಿ ಮಲಗ್ಲಿಕ್ಕೆ ರೆಡಿ. ಹರೇ ಕೃಷ್ಣ. ಇವಾಗ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಆಗ್ತಾ ಉಂಟು. ನಿನ್ನೆ ನೈಟ್ ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ, ಇವಾಗ ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಬಸಳೆ ಪುಂಡಿ ಮಾಡುವಂತ ನೋಡಿ, ಪಿಟೆ ಪಿಟ್ಟೆ ಪುಂಡಿ ನಾಳೆ ತಿಂಡಿಗೆ. ಜನ ಕೂಡ ಇದ್ದೇವೆ. ಮಿಣ್ಕು ಇವತ್ತು ಬೆಳಿಗ್ಗೆ ಹೋದವಳು ಕಾಡು. ಮಿಣ್ಕು ಇವತ್ತು ಬೆಳಿಗ್ಗೆ ಹೊತ್ತಿಗೆ ನಂಗೆ ಕನ್ನಡ ಮನ ಆಗ್ಲಿಲ್ಲ ಗೈಸ್. ಮಿಣ್ಕು ನಿನ್ನ ಇವತ್ತು ಬೆಳಿಗ್ಗೆ ಅವಳ ಫ್ರೆಂಡ್ ಮನೆಗೆ ಹೋದವಳು ಈಗ ಬಂದದ್ದು. ನಾನು ಬೇಗ ಬಾ ಬೇಗ ಬಾ ಅಂತ ಫೋನ್ ಮಾಡಿದ್ದು ಬಂತು, ಬಂದಿದ್ದು ಕತ್ಲೆಗೆ. ಹಾಗೆ ಅಪ್ಪು ಕೂಡ ಬಂದಿದ್ದಾಳೆ. ಎಲ್ಲ ಮೊಬೈಲ್. ನಾಳೆ ಮೂಡಿಗೆರೆ ಹೋಗ್ಬೋದು ಮತ್ತೆ, ನಾಳೆ ಅಥವಾ ನಾಡಿದ್ದು, ಇನ್ನೂ ಡಿಸೈಡ್ ಆಗಿಲ್ಲ. ಹಾಗಾಗಿ ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೇವೆ. ಅಪ್ಪು ಅಂದ್ರೆ ಮೊನ್ನೆ ಹೋದಾಗ ಸರಿ ಇರ್ಲಿಕ್ಕೆ ಆಗ್ಲಿಲ್ಲಲ್ಲ, ಹಾಗೆ ಅಪ್ಪನ್ ಕೂಡ ಬರ್ಲಿಕ್ಕೆ ಹೇಳಿದ್ದಾರೆ. ಮಿಂಕು ಕೂಡ ಇದ್ದಾಳೆ. ಹಾಗೆ ಒಂದ್ಸಲ ತಿರ್ಕೊಂಡು ಬರುವ ಅಂತ ಹೊರಟಿದ್ದೇವೆ, ನೋಡ್ಬೇಕು. ಈಗ ಸದ್ಯಕ್ಕೆ ಬಸಳೆ ಗುಂಡಿ ಮಾಡ್ತಾ ಇದ್ದೇವೆ. ಅಮ್ಮ ಕಾಯಿ ತುರಿತಾ ಇದ್ದಾರೆ ಬಸಳೆ ಕಜ್ಜು ಮಾಡ್ಲಿಕ್ಕೆ. ಮಿಂಕು ಮೊಬೈಲ್ ಇಟ್ಕೊಂಡಿದ್ದಾಳೆ, ಎಂತ ಇಂಟ್ರೆಸ್ಟ್ ಅಲ್ಲಿ ನೋಡ್ತಾ ಇದ್ದಾಳೆ. ಹನಿ ಹನಿ ಸ್ನಾನ. ಅಜ್ಜಿ ಅವರು ಮೊಬೈಲ್ ಇದು ಟಿವಿ. ಓಕೆ ಗೈಸ್, ಮತ್ತೆ ಇನ್ನು ಬಸಳೆ ಪುಂಡಿ ಆದ ಮೇಲೆ ಸಿಗ್ತೇವೆ. ಅದೇ ಕೆಲಸ. ಪುಂಡಿ ಕೂಡ ರೆಡಿ ಆಯ್ತು, ಸಣ್ಣ ಸಣ್ಣ ಪುಂಡಿ. ಈ ಕಡೆ ಸಾಂಬಾರ್ ಕೂಡ ರೆಡಿ ಆಗ್ತಾ ಉಂಟು. ಸ್ವಲ್ಪ ಹೊತ್ತಲ್ಲಿ ರೆಡಿ ಆಗುತ್ತೆ ಬಸಳೆ ಪುಂಡಿ. ಪುಂಡಿ ರೆಡಿ ಆಯ್ತು ಗೈಸ್. ನಾಳೆ ಬೆಳಿಗ್ಗೆಗೆ ನಾನು ಸ್ವಲ್ಪ ಈಗ ತಿನ್ಬೇಕು, ಆಸೆ ಆಗ್ತದೆ ನೋಡುವಾಗ. ನಾನು ಪ್ರಜ್ಞೆ ಬಸಳೆ ಪುಂಡಿ ಟೇಸ್ಟ್ ಮಾಡ್ತಿದ್ದೆ. ಚೆಂದಾಗಿದೆ ಗೈಸ್. ಬೆಚ್ಚ ಬೆಚ್ಚ ತಿನ್ಲಿಕ್ಕೆ ಇನ್ನು ಚಂದ ಆಗ್ತದೆ.
ಇವತ್ತು ಇವಳಿಗೆ ಸೇರುದಿಲ್ಲ. ಮಧ್ಯಾಹ್ನ ವೆರೈಟಿ ವೆರೈಟಿ ಇತ್ತಂತೆ ಫ್ರೆಂಡ್ ಮನೆಯಲ್ಲಿ, ವೆಜ್ ಅಲ್ಲಿ ವೆರೈಟಿ. ಇವಾಗ ಎಂತ ಇಲ್ಲ. ಅಮ್ಮನ ಹತ್ರ ಎರಡು ಪೀಸ್ ಪೀಸ್ ಕಬಾಬ್ ಕಳ್ಸು ಅಂತ ಹೇಳ್ತಾ ಇದ್ಲು ಮೊಬೈಲ್ ಅಲ್ಲಿ. ಅಲ್ಲಿ ಇವತ್ತು ಕಬಾಬ್ ಅಂತೆ.
Good morning. ಇದು next day vlog. Next day ನನಗೆ ಮೂಡುಬಿದ್ರೆಯಲ್ಲಿ ಒಂದು ಮದುವೆ ಇತ್ತು. ಹಾಗೆ ಮೂಡಿಗೆರೆಗೆ ಹೋಗೋ ಪ್ಲ್ಯಾನ್ ಹಾಕಿದ್ವಲ್ಲ, ಅದಕ್ಕೆ ನಾನು ಕೃಷ್ಣ ಬೆಳಿಗ್ಗೆ ಬೇಗ ಹೊರಟ್ವಿ. ವನಜಕ್ಕನ ಮದುವೆಗೆ ಬರೋರು ರಿಲೇಟಿವ್ಸ್ದು, ನಮಗೂ ಕೂಡ ಕರೆದಿದ್ರು, ಅವ್ರಿಗೂ ಕೂಡ ರಿಲೇಟಿವ್ಸ್ ಆಗ್ತಾರೆ. ಸೊ ಹಾಗಾಗಿ ಅಪ್ಪು ಅವರು ನಾವು ಲೇಟಾಗಿ ಬರ್ತೀವಿ ಆಂಟಿ, ಮದುವೆಗೇನು ಬರಬೇಕು ಅಂತ ಇಲ್ವಲ್ಲ ಅಂತ ಹೇಳಿದರು. ಹಾಗಾಗಿ ಲಗೇಜ್ ಎಲ್ಲ ಅವ್ರ ಹತ್ರನೇ ಕೊಟ್ಟಿದ್ದೆ, ನೀವೇ ತಗೊಂಡು ಬನ್ನಿ ಅಂತ. ಅವರೊಂದು ಮಧ್ಯಾಹ್ನದಷ್ಟೊತ್ತಿಗೆ ರೀಚ್ ಆದರೆ ಸಾಕು ಅಂತ. ನಾವಿಲ್ಲಿಂದ ಬಂಟ್ವಾಳಕ್ಕೆ ಹೋಗಿ ಬಂಟ್ವಾಳದಿಂದ ಮದುವೆ ಬಸ್ ಇದೆಯಂತೆ, ಸೊ ಅಲ್ಲಿ ಹೋಗೋಣ ಅಂತ ನಾನು, ವನಜಕ್ಕ, ಕೃಷ್ಣ ಮೂರು ಜನ ಹೊರಟಿದ್ದೀವಿ. ಇಲ್ಲಿಂದ 9 ಗಂಟೆ ಬಸ್ಸಿಗೆ ನಾವು ಬೀಚ್ ರೋಡಿಗೆ ಅಲ್ಲಿ ಹೋಗಿ ಇಳಿದ್ರೆ, ಬೀಚ್ ರೋಡಿಂದ ಒಂದು ಸ್ವಲ್ಪ ದೂರ ಬಂಟ್ವಾಳ, ಆಟೋದಲ್ಲಿ ಹೋದರೆ ಅಲ್ಲಿಂದ ಬಸ್ಸಲ್ಲಿ ಹೋಗ್ಬೋದು ಅಂತ. ಹಾಗಾಗಿ ನಾವು ಮೂರು ಜನ ಫಸ್ಟ್ ಹೋಗ್ತಾ ಇದ್ದೀವಿ, ಮತ್ತು ಉಳಿದವರೆಲ್ಲ ಲಗೇಜ್ ತಗೊಂಡು ಸ್ವಲ್ಪ ಲೇಟಾಗಿ ಬರ್ತಾರೆ.
ಹಾಯ್ ಗಾಯ್ಸ್, ನಾವು ಮದುವೆಗೆ ಹೊರಟ್ವಿ. ಅಲ್ಲಿಂದ ಮೂಡಿಗೆರೆಗೆ ಹೋಗ್ತೀವಿ. ನನ್ನ ಅಮ್ಮ ಆಗ್ಲೇ ಹೋಗಿದ್ದಾರೆ, ವಿಡಿಯೋ ಅಂತ ಮಾಡಿ, ಅದಕ್ಕೆ ಈಗ ನನ್ನ ಹತ್ರ ಮಾಡ್ಲಿಕ್ಕೆ ಹೇಳಿ. ನಾವೀಗ ಹೋಗುದು, ನಾನು, ಅಪ್ಪ, ಅಕ್ಕ, ಅಂಶು ಅಕ್ಕ ಅಷ್ಟೇ.
ನಾವು ಬಂಟ್ವಾಳದಿಂದ ಹೊರಡುವಾಗಲೇ ಲೇಟ್ ಆಯಿತು, ಅಂದರೆ ಬಸ್ ಹೊರಡುವಾಗಲೇ ಲೇಟ್ ಆಯಿತು ಮದುವೆದು. ಕೆಲವರೆಲ್ಲ ಬಂದೇ ಇರಲಿಲ್ಲ. ಹಾಗಾಗಿ ನಾವು ಮೂಡುಬಿದ್ರೆ ರೀಚ್ ಆಗುವಾಗ 12:30 ಈ ಥರ ಆಗಿದೆ. ಹೋಗುವಾಗಲೇ ಲೇಟ್ ಆಗಿತ್ತು, ಬಟ್ ನಾವು ಹೋಗೋದಕ್ಕೂ ದಾರಿ ಆಗೋದಕ್ಕೂ ಸರಿ ಆಯಿತು. ಹಾಗೆ ಇದು ಹಾಡು ಹೇಳ್ತಾ ಇರೋದು ನಮ್ಮ ರಿಲೇಟಿವ್ಸ್ ಪ್ರಜ್ಞಾ ಅಂತ, ತುಂಬ ಚೆನ್ನಾಗಿ ಹಾಡು ಹೇಳ್ತಾರೆ. ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ಅವಳದು ಕೇಳ್ತಾ ಇರ್ತೀನಿ. ಸಣ್ಣ ಓದಿರುವಾಗಿಂದಲೂ ನಾನು ನೋಡಿದ್ದೀನಿ ಇವಳನ್ನ, ಆವಾಗದಿಂದಲೇ ತುಂಬ ಚೆನ್ನಾಗಿ ಹಾಡು ಹೇಳ್ತಾ ಇದ್ರು. ಅವ್ರು ಮೂರು ಜನ ಅಕ್ಕ ತಂಗಿಯಂದರು, ಮೂರು ಜನ ಕೂಡ ತುಂಬ ಚೆನ್ನಾಗಿ ಹಾಡು ಹೇಳ್ತಾರೆ. ಅದರಲ್ಲಿ ಇವಳು ಅದನ್ನ ಪ್ರೊಫೆಷ್ನಲ್ ಆಗಿ ತಗೊಂಡಿದ್ದಾಳೆ, ತುಂಬ ಚೆನ್ನಾಗಿ ಹಾಡು ಹೇಳ್ತಾಳೆ. ಹೋಗುವಾಗಲೇ ಪ್ರಜ್ಞಾ ಮತ್ತು ಅವಳ ಅಕ್ಕ ಕೂಡ ಸಿಕ್ಕಿದ್ರು, ಮಾತಾಡಿಸ್ಕೊಂಡು ಮತ್ತೆ ಸ್ವಲ್ಪ ಹೊತ್ತು ಅವಳ ಹಾಡೆಲ್ಲ ಕೇಳಿ ಮತ್ತೆ ವಿಶ್ ಮಾಡೋಕ್ಕೆ ಹೋದ್ವಿ. ಅಲ್ಲಿಗೆ ಹೋಗಾದ್ಮೇಲೆ ಚಿಕ್ಕಪ್ಪ, ಚಿಕ್ಕಮ್ಮ ಹಾಗೆ ಗೌತಮಿಯವರು ಎಲ್ಲ ಬಂದಿದ್ದರು. ಅಂದರೆ ಫುಲ್ ಫ್ಯಾಮಿಲಿ ಅಲ್ಲಿತ್ತು. ಇನ್ನು ಅಲ್ಲಿಂದ ಚಿಕ್ಕಮ್ಮನವ್ರ ಜೊತೆ ಸಾಣೇರಿಗೆ ಹೋಗಿ ನಾವು ಅಲ್ಲಿಂದ ಮತ್ತೆ ಮೂಡಿಗೆರೆಗೆ ಹೋಗೋದು ಅಂತ ಪ್ಲ್ಯಾನ್ ಹಾಕಿದ್ದೀವಿ. ಅಷ್ಟೊತ್ತಿಗೆ ಅಪ್ಪು ಅವರು ಕೂಡ ಬಂದರು, ಅವರೆಲ್ಲ ಹಿಂದ್ಗಡೆ ಕೂತ್ಕೊಂಡಿದ್ರು. ಇನ್ನು ಅಲ್ಲಿಂದ ಒಟ್ಟಿಗೆ ಹೋಗ್ತೀವಿ ನಾವು.
ನಮ್ಮ ಮಿಂಕು ಅವರು ಬಂದ್ರು. ಇವಾಗ ಇವರು ಊಟಕ್ಕೆ ಹೋಗ್ತಾರೆ. ಅವರಿಗೆ ಬಸ್ಸಲ್ಲಿ
1.5 ಗಂಟೆ ಜರ್ನಿ.
ಲಗೇಜ್ ಬೇರೆ, ನನ್ನ ಲಗೇಜ್ ಬೇರೆ.
ಎಂತ ಬಾರಿ, ಒಂದು 3 ತಿಂಗಳಿಗೆ ಕೂತ್ಕೊಳ್ಳುವಷ್ಟು ದೊಡ್ಡ ಲಗೇಜ್.
ನಾಲ್ಕು ಜನಕ್ಕೆ ಒಂದು ಬ್ಯಾಗಲ್ಲಿ, ನಾನೊಬ್ಳು ಕೆಳಗೆ.
ಮತ್ತು ಎಲ್ಲರೂ ಸೇರಿಕೊಂಡು ಊಟಕ್ಕೆ ಹೊರಟ್ವಿ. ವೆಜ್ ಒಂದು ಕಡೆ ಇತ್ತು, ನಾನ್ ವೆಜ್ ಒಂದು ಕಡೆ ಇತ್ತು. ನಾನು, ಕೃಷ್ಣ ಎಲ್ಲ, ಚಿಕ್ಕಮ್ಮನೂ ವೆಜ್ಜೆ, ಅವ್ರು ಎಗ್ ಮಾತ್ರ ತಿನ್ನೋದು. ಕೃಷ್ಣನು ನನ್ನ ಹತ್ರನೇ ಬಂದ, ನಂಗೆ ವೆಜ್ಜೇ ಆಗ್ಬೋದು ಅಂತ. ಹಾಗೆ ಸುಶಾಂತ್ ಕೂಡ ಎಲ್ಲರೂ ವೆಜ್ಜೇ ಮಾಡಿದರು. ಮತ್ತು ಅಪ್ಪ ಅವರು, ಹನಿಯವರೆಲ್ಲ ನಾನ್ ವೆಜ್ ಕಡೆ ಹೋದರು.
ಮನಸ್ ಮಲ್ಪರ ಬೈದೀನಿ ಮದ್ಮೆ ತೂತಾನ ಪನಸ್ತ. ಪಲ್ಲಕ್ಕ ಪಾತೆರ್ರಿ. ಅಮ್ಮ ಮಗ ಊಟಕ್ಕೆ ಬನ್ನಿ. ಏನು ಜತ ಅಂದ.
ಊಟ ಎಲ್ಲ ಆಗುವಷ್ಟೊತ್ತಿಗೆ ಅಲ್ಲಿ ಕೂಡ ಕೆಲವು ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ರು. ಫೋಟೋ ತೆಗೊಳ್ಳೋಣ ಅಂತ ಹೇಳಿದರು. ಹಾಗಾಗಿ ಅವರ ಜೊತೆ ಒಂದು ಸ್ವಲ್ಪ ಹೊತ್ತು ಫೋಟೋ ತೆಗೆದು ಮಾತಾಡ್ತಾ ಇದ್ವಿ. ಅಷ್ಟೊತ್ತಿಗೆ ಚಿಕ್ಕಪ್ಪ ಕೂಡ ಹೊರಡೋಣ, ಮತ್ತು ಲೇಟ್ ಆಗುತ್ತೆ ಅಂತ ಹೇಳಿದರು. ಇನ್ನು ಮೂಡಿಗೆರೆ ಹೋಗಬೇಕಲ್ಲ ನಾವು, ಸಂಜೆ ಅಷ್ಟೊತ್ತಿಗೆ ಘಾಟಿಲೆಲ್ಲ ಫುಲ್ ಮಂಜು ತುಂಬಿರತ್ತೆ, ಹೋಗೋಕ್ಕೂ ಆಗಲ್ಲ. ಹಾಗಾಗಿ ಬೇಗ ಊಟ ಎಲ್ಲ ಮುಗಿಸಿ ಕೆಲವೊಂದು ಫೋಟೋಶೂಟ್ ಎಲ್ಲ ಮಾಡಿ ಅಲ್ಲಿಂದ ಹೊರಡಬೇಕು. ಸುಚಿನೂ ಬಂದಿದ್ಲು, ಬಟ್ ಅವಳು ಬರುವಾಗ ಸ್ವಲ್ಪ ಲೇಟ್ ಆಗಿತ್ತು. ಅವರದೆಲ್ಲ ವೀಡಿಯೋ ಮಾಡೋಕ್ಕೂ ಆಗಲಿಲ್ಲ. ಅತ್ತೆ ಎಲ್ಲ ಬಂದಿದ್ದರು, ಲತಾ ಅತ್ತೆ ಎಲ್ಲ.
ಒಂದು ಟೀಮ್ ಹೊರಟು ಸಾಣೂರಿಗೆ, ಇನ್ನೊಂದು ಟೀಮ್
ಹುಷಾರಿಲ್ಲ ಜೋಕಿ.
ಯಾವ್ದಾಗೆ?
ಕಾರಿನ ದುಡ್ಡು ಮಾರಿವರಿಗೆ ಮತ್ತು ಲಗೇಜಿನ ಕಾಸು ಮಾರಿ ಬಾರಿ ಜೋರ.
ಅಂಶ.
ಮತ್ತೆ ಕೃಷ್ಣ ಇರುವೆಲ್ಲ ಸೇರಿದು ಮಾರಂಗ ಮಾರ ನಾನು ಲಗೇಜಲ್ಲಿ.
ಗೊತ್ತಿದೆ ಎನ್ನ ವೀಡಿಯೋ ಚಕ್ರೇನ ಐನ ದತ್ತದ ರಡ್ಡು ರಡ್ಡು ಸಕ್ಕರೆ ದಿಂದು ಬೊಕ್ಕ ಟ್ರಕ್ ರಡ್ಡಿತ್ತುಂಡಕ್ಕ.
ಒಂದು ಟ್ರಿಪ್ ಬಂದ್ವಿ ಮನೆಗೆ ಸಾಣೂರು. ಸಾಣೂರಿಗೆ ಬಂದು ಈಗ ಜಮನರೆಲ್ಲ ಜಮನರೆಲ್ಲ ಕೊಯ್ತಿದ್ದಾರೆ ನೋಡಿ.
ಸಾನೂರಿಗೆ ಬಂದು
ಅವ್ರು ಇನ್ನು ಬರ್ಬೇಕಷ್ಟೇ. ಹನಿ ಅವರು ಗೊಂಚಲ್ಲೇ ಉಂಟು ಮಾರ್ರೆ. ಜಮಾನಗಳಿಗೆ ಹಾ.
ಆಂಟಿ ಅವರು ಬಂದ್ಮೇಲೆ ಇವತ್ತು ದೊಡ್ಡ ಕೂಡ ಬರ್ತಾರೆ ಮೂಡಿಗೆರೆಗೆ, ಸುಜಾತ ಆಂಟಿ ಅಮ್ಮ. ಸೊ ಎಲ್ಲರೂ ಮೂಡಿಗೆರೆಗೆ ಹೋಗುದು ಇವತ್ತು. ಎರಡು ಕಾರಲ್ಲಿ ಉಂಟು, ಒಂದು ಗೌತಮಿ ಅವ್ರದ್ದು ಕಾರ್ ಉಂಟು, ಒಂದು ಚಿಕ್ಕಪ್ಪನವ್ರದ್ದು ಕಾರ್.
ದೊಡ್ಡ ಫಸ್ಟಿಗೆ ಬರ್ತೀನಿ ಅಂದಿದ್ರು, ಆಮೇಲೆ ಇಲ್ಲ ನಾನು ಬರಲ್ಲ ಅಂತ ಹೇಳಿದರು. ಹಾಗಾಗಿ ನಾವೇ ಹೊರಟ್ವಿ, ಇನ್ನೊಂದು ಸಲ ದೊಡ್ಡನ ಕರ್ಕೊಂಡು ಹೋಗೋಣ ಅಂತ. ಅಂದರೆ ಚಿಕ್ಕಮ್ಮನ ಅಮ್ಮ. ಇನ್ನು ಹಳೆಯ ವಿಡಿಯೋಸ್ ಎಲ್ಲ ನೋಡ್ತಾ ಬಂದಿದ್ದರೆ, ತುಂಬ ವರ್ಷದಿಂದ ಮಾಡ್ತಾ ಇದ್ದೀನಲ್ಲ, ಸೊ ಇವರ ಪರಿಚಯ ಎಲ್ಲ ಇರುತ್ತೆ. ಹೊಸದಾಗಿ ಬಂದವರಿಗೆ ಗೊತ್ತಿರಲಿಕ್ಕಿಲ್ಲ. ಹಾಗೆ ಇವಾಗ ಮೂಡಿಗೆರೆಗೆ ಹೊರಟ್ವಿ ನಾವು. ಅಂದರೆ ಎರಡು ಕಾರ್ ಇತ್ತಲ್ವ, ಒಂದು ಕಾರಲ್ಲಿ ನಾನು ಹಾಗೆ ಗೌತಮಿ ಆಂಟಿ ಚಿಕ್ಕಪ್ಪ ಹೋದ್ವಿ. ಇನ್ನೊಂದು ಕಾರಲ್ಲಿ ಕಿನ್ನಿ ಅಂದರೆ ತಮ್ಮ, ಅಪ್ಪು, ಪ್ರಜ್ಞಾ ಹಾಗೆ ಹನಿ ಇವರೆಲ್ಲ ಹೋದರು. ಮಕ್ಕಳೆಲ್ಲ ಅದರಲ್ಲಿ ಹೋದರು. ಇನ್ನು ಸಂಜೆ ಅಷ್ಟೊತ್ತಿಗೆ ರೀಚ್ ಆಗಬೇಕು. ಇವಾಗ ಘಾಟಿ ಸಿಕ್ತು. ಇನ್ನು ಘಾಟಿಯಲ್ಲಿ ಸ್ವಲ್ಪ ಜರ್ನಿ ಮಾಡಿ ಮತ್ತೆ ಗೌತಮಿ ಅವರ ಮನೆಗೆ ಹೋಗಿ ಅಲ್ಲಿಂದ ಮತ್ತೆ ಮೂಡಿಗೆರೆ ಕಡೆ ಪಯಣ ಬೆಳೆಸೋಣ ನಾವು, ಸಾರಿ ಪಯಣ ಬೆಳೆಸೋಣ.
ನೂರಾರು ಪ್ರೇಮದಾಸರು ಪ್ರೀತಿಸಿ ದೂರವಾದರು, ನಾವಿಂದು ದೂರ ಇದ್ದರು ವಿರಹಗಳೇ ನಮ್ಮ ಮಿತ್ರರು. ನೋಡದೆ ಇದ್ದರು ಪ್ರೀತಿಸೋ ಇಬ್ಬರು, ನೋಡೋರ ಕಣ್ಣಲ್ಲಿ ಏನೇನೋ ಹಾಡೋ ಹುಚ್ಚರು. ದೂರನೇ ಆರಂಭ ಸೇರೋದೆ ಅಂತಿಮ, ಅಲ್ಲಿವರೆಗೂ ಯಾರು ಈ ಹುಚ್ಚು ಪ್ರೀತಿ ಮೆಚ್ಚರು. ದೂರದಲ್ಲೇ ಹಾಯಾಗಿದೆ.
ಚಾರ್ಮಾಡಿ ಘಾಟ್ ಇಳಿದು ಬಂದಮೇಲೆ ಕೊಟ್ಟಿಗೆಹಾರದಿಂದ ಸ್ವಲ್ಪ ಮುಂದೆ ಬರೋತ್ತಿಗೆ ಬಣ್ಕಲ್ ಅಂತ ಒಂದು ಪ್ಲೇಸ್ ಸಿಗುತ್ತೆ. ಅಲ್ಲಿ ಈ ಪ್ಲೇಸ್ ಇದೆ. ಆಲ್ರೆಡಿ ತಮ್ಮನವರು ಬಂದು ಇಲ್ಲಿ ನಿಂತಿದ್ದರು, ಯಾಕಂದರೆ ಪ್ಲೇಸ್ ತುಂಬ ಚೆನ್ನಾಗಿದೆ. ಅದಕ್ಕೆ ಫೋನ್ ಮಾಡಿ ನಾವಿಲ್ಲಿ ನಿಂತಿದ್ದೀವಿ, ನೀವು ಅಲ್ಲಿಗೆ ಬನ್ನಿ ಅಂತ ಹೇಳಿದರು. ಹಾಗಾಗಿ ನಾವು ಅಲ್ಲಿಗೆ ಹೋಗಿ ಆ ಪ್ಲೇಸ್ ನೋಡ್ತಾ ಇದ್ದೀವಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು ಪ್ಲೇಸ್ ಅಂತೂ, ಸಖತ್ತಾಗಿತ್ತು.
ಬಣ್ಕಲ್ ಹತ್ರ ಒಂದು ಪ್ಲೇಸ್ಗೆ ಬಂದ್ವಿ. ಕಿನ್ನಿ ಅವ್ರ ಈ ಕಡೆ ಬಂದಿದ್ರ, ಹಾಗಾಗಿ ನಾವು ಕೂಡ ಬಂದ್ವಿ. ಕಿನ್ನಿ ಬರೋ ಕೇಳ್ದೆ ಈ ಕಡೆ. ಇವರು ನೀರಲ್ಲೆಲ್ಲ ಆಟ ಆಡಿ ಆಯ್ತಂತೆ ಬಂದು. ಏತ್ ಬರ್ತಂತೆ ಬಂದು. ಅಪ್ಪ ಬಂದು ಬಣ್ಕಲಲ್ಲಿ ದಾದಪ್ಪು ಆಂಟಿ ಬಂಡರ.
ಅಕ್ಕಮ್ಮನಿಗೂ ಈ ಪ್ಲೇಸ್ ತುಂಬ ಇಷ್ಟ ಅಂತ, ಅವರು ಬಂದಾಗ ಇಲ್ಲಿ ಇಳಿದು ಹೋಗ್ತಾರಂತೆ ಒಂದ್ಸಲ ನೋಡಿ. ಅಂದರೆ ಒಂಥರ ಗದ್ದೆ ಇದೆ, ಹಾಗೆ ವ್ಯೂ ಫುಲ್ ತುಂಬ ಚೆನ್ನಾಗಿ ಕಾಣುತ್ತೆ. ಮಳೆ ಬೇರೆ ಅಲ್ವಾ, ಹಾಗಾಗಿ ತುಂಬ ತಂಪಾಗಿ ಕೂಲಾಗಿ ಚೆನ್ನಾಗಿ ಕಾಣ್ತಿತ್ತು. ಅಲ್ಲೇ ಹತ್ರದಲ್ಲಿ ಒಂದು ತೊರೆ ಕೂಡ ಇದೆ, ಅಲ್ಲಿಗೆ ಹೋಗೋಣ ಅಂತ ಆ ಕಡೆ ಹೋದ್ವಿ. ರೀಲ್ಸ್ ಏನಾದರೂ ಮಾಡೋಕ್ಕಾಗುತ್ತಾ ನೋಡೋಣ ಅಂತ. ಆಲ್ರೆಡಿ ಕತ್ತಲೆ ಆಗ್ತಾ ಬಂದಿತ್ತು, ಸೊ ಹಾಗಾಗಿ ರೀಲ್ಸ್ ಮಾಡೋದು ಅಷ್ಟೆಲ್ಲ ಇದೆ ನಾವು. ಅಂದರೆ ಅದು ಬೆಳಕಿಗೆ ತುಂಬ ಚೆನ್ನಾಗೇನು ಅಂದರೆ ಅಷ್ಟೊಂದು ಚೆನ್ನಾಗಿ ಕಾಣಲ್ವಲ್ಲ, ಅದಕ್ಕೋಸ್ಕರ.
ಇಲ್ಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ಹೊರಡೋಣ ಅಂತ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ಮಳೆನೂ ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಆಗ್ತಾ ಇತ್ತು.
ಫುಲ್ ಕೋಲ್ಡ್ ಕೋಲ್ಡ್ ಆಗ್ತಿದೆ. ಓಹೋ, ಅಂದ ನೀರು ಪೋದೊತ್ತೆರ್ಗೆತ. ಎಸ್, ಅಲ್ಲೊಂದು ಪ್ಲೇಸ್ ಇದೆ, ನೀರ್ ಹತ್ರ ಹೋಗಿ ಬರುವ ಬನ್ನಿ. ನಾವು ಐಫೋನ್ ಅಲ್ಲಿ ವಿಡಿಯೋ ಮಾಡ್ತಿದ್ದಾರೆ. ಇವರೊಂದ್ಸಲ ಹೋಗಿ ಬಂದ್ರಂತೆ. ಆಂಟಿ ಹೇಳ್ತಾ ಇದ್ರು, ಓ ಆಂಟಿ, ಚಿಕ್ಕಮಂಗ್ಳೂರು ಸ್ವಿಟ್ಜರ್ಲ್ಯಾಂಡ್ ಇಲ್ದಿದ್ರೆ ಅದೇ ತರ ಫೀಲ್ ಆಗುತ್ತೆ. ಎಷ್ಟು ಕೂಲ್ ಕೂಲ್, ಕರ್ನಾಟಕದ ಸ್ವಿಟ್ಜರ್ಲ್ಯಾಂಡ್. ಸೈಡ್ ಒಂಜಿ ನೆಟೆ ಪೋಯಿನ ನೆಟೆ ಉಂಡತ.
ನೀರಲ್ಲಿ ಸ್ವಲ್ಪ ಹೊತ್ತು ಆಟಾಡಿ ಅಲ್ಲಿಂದ ಸೀದಾ ನಮ್ಮ ಅಜ್ಜಿ ಮನೆಗೆ ಬಂದ್ವಿ. ಅಂದರೆ ಗೌತಮಿಯವರ ಮನೆ ಬಂದ್ವಿ. ಆಲ್ರೆಡಿ ಕತ್ತಲೆ ಆಗಿತ್ತು. ಗೌತಮಿ ಬಂದ ಕೂಡಲೇ ನಮಗೆ ಕಾಫಿ ಟೀ ಎಲ್ಲ ಇಡ್ತಾ ಇದ್ದಾರೆ. ಹಾಗೆ ಊಟ ಮಾಡಿ ಹೋಗಿ ಅಂತಲೂ ಹೇಳಿದರು. ನಾವು ಬೇಡ, ಮನೆಗೆ ಹೋಗಿ, ಅಂದರೆ ಮೂಡಿಗೆರೆಗೆ ಹೋಗಿ ಮಾಡ್ತೀವಿ ಅಂದರೆ ಪರವಾಗಿಲ್ಲ ಮಾಡಿ ಅಂತ ಹೇಳಿದ್ದು.
ಅಣ್ಣನ ಮನೆಯಲ್ಲಿ ಇವರಿಗೆ ಚಿಕನ್ ಸಾರು ಆಲ್ರೆಡಿ ಮಾಡಿಟ್ಟಿದ್ದಾರೆ. ನನ್ಗೆ ಅಂತ ರಸಂ ಮಾಡ್ತಾ ಇದ್ದಾರೆ ಸ್ಪೆಷಲ್ ಆಗಿ. ಗೌತಮಿ ಅಡಿಗೆ ಆಗ್ತಾ ಉಂಟು. ಇಲ್ಲೇ ಊಟ ಮಾಡಿ ಹೋಗಿ. ಹೇಗೆ ಉಂಟ ನಮ್ಮ ಗಟ್ಟ? ಚಂದ ಉಂಟಾ? ಚಂದ ಉಂಟಾ? ಆ ಪ್ರಜ್ಞಾನಿಗೆ ಇಲ್ಲದೆ ಹುಡುಗ ಅವಳಿಗೆ ಗಟ್ಟ ಇಷ್ಟ ಆಯ್ತಂತೆ. ಹನಿಗೆ ಹನಿ ಅವಳಿಗೆ ಫೇವ್ರೆಟ್. ರೀಲ್ಸ್ ಎಲ್ಲ ಮಾಡ್ತಾರಲ್ಲ, ನಾನು ಹೇಳ್ತಾ ಇರ್ತೇನೆ, ನಾನು ಅಲ್ಲಿ ಅವಳ ಸ್ಕಿನ್ ಎಲ್ಲ ಬಿಳಿ ಬಿಳಿ ಇರ್ತದೆ. ಕೊರಿಯನ್. BTS, ಇವಳನ್ನು BTS ಅವರಿಗೆ ಕೊಡುದು, ಇವಳನ್ನು ಗಟ್ಟದವರಿಗೆ ಕೊಡುದು. ಅವಾಗ ಪ್ರಾಯ ಏನ ಗೊತ್ತಾಗ್ತದೆ ಮ್ಯಾನೇಜ್ ಮಾಡ್ಕೊಳ್ಳಿ.
ಆಲ್ರೆಡಿ ಅಜ್ಜಿ ಕಡುಬು ಮತ್ತು ಚಿಕನ್ ಸಾರು ಮಾಡಿಟ್ಟಿದ್ರಂತೆ, ತುಂಬಾ ಮಾಡಿದರು. ಹಾಗಾಗಿ ಅಲ್ಲೇ ಊಟ ಮಾಡಿದ್ವಿ. ಅಲ್ಲಿಂದ ಸೀದಾ ನಾನು ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಪ್ರೀತಿ ಅಂತ ಅವಳ ಮನೆ ಅಲ್ಲೇ ರಜೆಗೆ ಅವಳು ಅವ್ರ ಅಮ್ಮನ ಮನೆಗೆ ಬಂದಿದ್ಲು. ಅವಳ ಗಂಡನ ಮನೆ ಹತ್ರನೇ, ದೂರ ಏನಿಲ್ಲ. ರಜೆಗೆ ಅಮ್ಮನ ಮನೆಗೆ ಬಂದಿದ್ಲ. ಸೊ ಅಲ್ಲಿಗೆ ಹೋದೆ ನಾನು ಮಾತಾಡ್ಸ್ಕೊಂಡು ಬರೋಣ ಅಂತ. ತುಂಬ ವರ್ಷ ಆಗಿತ್ತು ಅವಳನ್ನ ನೋಡಿದೆ. ಅಂದರೆ ನಾನು ಫಸ್ಟ್ ಸ್ಟ್ಯಾಂಡರ್ಡಿಂದ, ಅಂದರೆ 2 ವರ್ಷ ಪಲ್ಗುಣಿಲೆ ನಾನು ಓದಿದ್ದಲ್ವ, ಆವಾಗ ಇವಳು ನನ್ನ ಫ್ರೆಂಡ್. ಇವಳು ನಾಸಿಯಾ ಎಲ್ಲ ಫ್ರೆಂಡು ನಾವು. ಸೊ ಹಾಗಾಗಿ ಅವಳನ್ನ ಮಾತಾಡ್ಸ್ಕೊಂಡು ಬರೋಣ ಅಂತ ಅವ್ರ ಮನೆಗೆ ಹೋದೆ. ಅಲ್ಲಿ ಒಳ್ಳೆ ಮಜಾ ಇತ್ತು. ಪ್ರೀತಿ ಅಪ್ಪನಿಗೆ ನನ್ನ ಪರಿಚಯ ಫಸ್ಟ್ ಸಿಗಲೇ ಇಲ್ಲ. ಫಸ್ಟ್ ಬರುವಾಗ ಮಾತಾಡಿಸಿದ್ರೆ, ಆದರೂ ನಾನು ಯಾರ ಮಗಳು ಅಂತ ಅವ್ರಿಗೆ ಗೊತ್ತಾಗಲಿಲ್ವಂತೆ. ಆಮೇಲೆ ಹೇಳಿದ ಮೇಲೆ ಗೊತ್ತಾಯಿತು ಅವ್ರಿಗೊಂದು ಸಲ, ಓ ಅವ್ರ ಮಗಳ ನೀನು ಅಂತ ಅಂದ್ಕೊಂಡ್ರು. ಅಂದರೆ ತುಂಬ ವರ್ಷ ಆಗಿತ್ತಲ್ಲ, ಹಾಗಾಗಿ.
ಗೌತಮಿ ಅಂತೂ ಸಖತ್ತಾಗಿ ರಸಂ ಮಾಡಿದರು. ನನಗಂತೂ ತುಂಬ ಇಷ್ಟ ಆಯಿತು. ಅವ್ರಿಗೆ ಚಿಕನ್ ಸಾರು, ಆಮೇಲೆ ಕಡ್ಬಿತ್ತೆಲ್ಲ ನಾನು ಚಿಕ್ಕಮ್ಮನವರಿಗೆಲ್ಲ, ನಾವು ಅಂದರೆ ನಾನ್ ವೆಜ್ ತಿನ್ನಲ್ಲ, ಹಾಗಾಗಿ ರಸಂ ಮಾಡಿದರು. ಸಖತ್ತಾಗಿತ್ತು. ಹೊಟ್ಟೆ ತುಂಬ ಊಟ ಮಾಡಿ ಅಲ್ಲಿಂದ ಸೀದಾ ನಾವು ಮೂಡಿಗೆರೆಗೆ ಹೊರಟ್ವಿ. ಚಿಕ್ಕಮ್ಮ ಮತ್ತು ತಮ್ಮ ಬೈಕಲ್ಲಿ ಬಂದರು. ನಾನು ಇವರೆಲ್ಲ ಸೇರಿ ಚಿಕ್ಕಪ್ಪನ ಜೊತೆ ಕಾರಲ್ಲಿ ಹೊರಟಿದ್ದೀವಿ. ಹೋಗ್ತಾ ಹೋಗ್ತಾ ಹಾಡು ಹೇಳ್ಕೊಂಡು ಹೋಗ್ತಾ ಇದ್ದೀವಿ.
ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ. ಹೃದಯದ ತೇರಲ್ಲಿ ನಿನ್ನನ್ನು ಕೂರಿಸಿ ಒಟ್ಟಿಗೆ ಹೋಗಿಸಲೇನೆ. Welcome back Mudigere. ಫಲ್ಗುಣಿಯಲ್ಲಿ ಗಟ್ಟಿ ಊಟ ಮಾಡಿ ಈಗ ಬಂದು ಎಲ್ಲ ಫ್ರೆಶ್ ಅಪ್ ಆಗಿ ಮಲಗಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ನಾನು ಸ್ವಲ್ಪ ಬಿಸಿನೀರು ಕುಡಿಲೇ ಇಲ್ಲ ಬೆಳಿಗ್ಗೆಯಿಂದ. ಬಿಸಿನೀರು ಕಾಯಿಸ್ತಾ ಇದ್ದೇನೆ ಕುಡಿಲಿಕ್ಕೆ ಅಂತ. ಹೊಟ್ಟೆ ಮಾತ್ರ ಇವತ್ತು ಫುಲ್ ಆಗಿದೆ. ಗೌತಮಿ ಬೇಡ ಬೇಡ ಅಂದ್ರು ಇಷ್ಟಿಷ್ಟು ಹಾಕಿ ಇಟ್ಟಿದ್ದಾರೆ. ಈ ಮನುಷ್ಯ ನೋಡಿ ಸೈಲೆಂಟ್ ಆಗಿದೆ ಈಗ. ಹಾಡು ಹೇಳಿ ಹೇಳಿ. ಮಾಯಾವಿ. ಇನ್ನು ಒಂದು ಪ್ರಿಯಾಂಶವನ್ನು ಏನಾದ್ರೂ ಫಂಕ್ಷನ್ ಇದ್ರೆ ಹಾಡ್ಲಿಕ್ಕೆ ಕರೆಯುದು ನಾವು. ಮಿನ್ಕು, ಎಂತ ಫೀಲ್ ಆಗ್ತಾ ಉಂಟಾ? ಎಷ್ಟು ಎಷ್ಟಾ? ಮಿಂಕು ಫಸ್ಟ್ ಟೈಮ್ ಬರುದು ಮೂಡಿಗೆರೆ. ಬೇಲೂರು ಹಳೆಬೀಡಿಗೆ ಮೊನ್ನೆ ಗವರ್ಮೆಂಟ್ ಬಸ್ ಅಲ್ಲಿ ಟ್ರಿಪ್ ಹೋಗಿದ್ದಾರೆ ಫ್ರೆಂಡ್ಸ್ ಜೊತೆ, ಬೇಲೂರು ಹಳೆಬೀಡು ನೋಡ್ಲಿಕ್ಕೆ. ಹನಿ ಕೋನನ್ ನೋಡದೆ ತುಂಬಾ ಟೈಮ್ ಆಯ್ತು. ಹ? ಇವತ್ತು ಇಲ್ಲಿ ನೋಡ್ತಾ ಇದ್ದಾಳೆ ಇವಾಗ. ಒಂದೆಂಚ ಬರ್ಕೊಂಡು ಕೋನನ್ ಇಟ್ಟು?
ಅವು ನೆಟ್ಫ್ಲಿಕ್ಸ್ ಇದೆ.
ನೆಟ್ಫ್ಲಿಕ್ಸ್ ಉಂಟು. ಹಾ, ಆಗ್ತಾ ಇದ್ದಾರೆ ಮಲಗ್ಲಿಕ್ಕೆ. ಗಂಟೆ ಎಷ್ಟಾಯ್ತಾ? 10:45 ಆಯ್ತು ಗಂಟೆ. ಮಲಗುದು. ಓಕೆ, ಶುಭರಾತ್ರಿ ಎಲ್ರಿಗೂ. ಇನ್ನು ನಾಳೆ ಸಿಗ್ತೇವೆ. Good night Krishna, good night Krishna. TV ನೋಡ್ತಾ ನಿದ್ರೆ ಬರ್ತಾ ಉಂಟು ಅವನಿಗೆ. ಶುಭರಾತ್ರಿ ಗಾಯ್ಸ್. ಧಾರೆ ಪುಳಿ ನೋಡಿ, ಆಂಟಿ ಬರುವಾಗ ತಂದಿದ್ದು ಸಣ್ಣದಿಂದ. ಬಾಯ್ ಬಾಯ್, ನಾಳೆ ಮಾರ್ನಿಂಗ್ ಸಿಗ್ತೇನೆ. ನಾವಿವತ್ತು ನೆಟ್ಫ್ಲಿಕ್ಸ್ ಅಲ್ಲಿ ಮೂವಿ ನೋಡ್ತಾ ಮಲಗ್ತಾ ಇದ್ದೇವೆ. ಗುಡ್ ನೈಟ್, ಶುಭರಾತ್ರಿ ಎಲ್ರಿಗೂ.
ನಾವು ಥಿಯೇಟರ್ ಅಲ್ಲಿ ಇದ್ದೀವಿ.
ದೊಡ್ಡ ಥಿಯೇಟರ್ ಅಲ್ಲಿ ರಾತ್ರಿ ಮಲ್ಕೊಂಡು ನೋಡ್ತಿದ್ದೇವೆ. Good night, good night.